ವ್ಯಕ್ತಿಯ ಪ್ರಭಾವ ನಿವಾರಣೆ ಆಗುತ್ತೆ. ನಿಮ್ಮ ಪ್ರೀತಿಸೋರು ನಿಮ್ಮ ಹತ್ರ ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ, ಅವ್ರ ಕೋಪ ದೂರ ಆಗುತ್ತೆ, ಪ್ರೀತಿ ಜಾಸ್ತಿ ಆಗುತ್ತೆ, ಸರಿನಾ? ಈಗೋ ಕೋಪ ಎಲ್ಲ ನಿವಾರಣೆ ಆಗುತ್ತೆ, ಬೇರೆಯವ್ರ ಮಾತಿನ ಶಕ್ತಿ ಕಡಿಮೆ ಆಗುತ್ತೆ. Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Mind Power With Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation ಟೆಕ್ನಿಕ್ಗಳ ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ನೀವಿನ್ನೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲೈಕಾನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಇವತ್ತು ನಾನು ಮಾತಾಡ್ತಾ ಇರೋವಂಥ ಟಾಪಿಕ್ ಬಂದು ಏನು ಅಂತಂದರೆ, ನೀವು ಪ್ರೀತಿಸೋ ಹುಡುಗನ ಹುಡುಗಿನ ದೂರ ಮಾಡ್ಕೊಂಡಿರ್ತೀರಾ, ಸರಿನಾ? ಲವ್ವರ್ಸ್ಗೋಸ್ಕರ ಅಷ್ಟೇ ಇದನ್ನು ನೀವು ಮಾಡ್ತಾ ಇರೋದು. ಸ್ನೇಹಿತರೆ, ನೀವು ಅವರನ್ನು ದೂರ ಮಾಡ್ಕೊಂಡಿರ್ತೀರಾ ಯಾವ ಕಾರಣಕ್ಕೆ ಅಂದರೆ, ಮಧ್ಯವರ್ತಿಗಳಿಂದ, ಮೂರನೇವರ ಮಾತು ಕೇಳ್ಕೊಂಡು ಅವ್ರು ನಿಮ್ಮನ್ನ ಬಿಟ್ಟು ಹೋಗಿರ್ತಾರೆ, ನಿಮ್ಮನ್ನು ದೂರ ತಳ್ಳಿರ್ತಾರೆ, ನಿಮ್ಮ ಮೇಲೆ ಕೋಪ, ದ್ವೇಷ, ಅಸೂಯೆ ಅದೆಲ್ಲನೂ ಇಟ್ಕೊಂಡು ಅವ್ರು ನಿಮ್ಮಿಂದ ದೂರ ಹೋಗಿರ್ತಾರೆ. ಸ್ನೇಹಿತರೆ, ಅವ್ರನ್ನ ನಿಮ್ಮ ಹತ್ರ ವಾಪಸ್ ಬರೋ ಹಾಗೆ ಮಾಡಬೇಕು. ಅವರ ಮನಸ್ಸು ತಣ್ಣಗಾಗಬೇಕು, ಅವರು ನಿಮ್ಮ ಮೇಲೆ ಇಟ್ಟಿರುವಂಥ ಪ್ರೀತಿ ಅವರಿಗೆ ಗೊತ್ತಾಗಬೇಕು. ಇನ್ನೊಬ್ಬರ ಮಾತಿಂದ ನಿಮ್ಮನ್ನು ದೂರ ತಳ್ಳಿರ್ತಾರೆ ಅಲ್ವಾ, ಅವರಿಗೆ ನಿಮ್ಮ ಬೆಲೆ ಏನು ಅಂತ ಗೊತ್ತಾಗಬೇಕು, ನಿಮ್ಮ ಪ್ರೀತಿ ಏನು ಅಂತ ಗೊತ್ತಾಗಬೇಕು. ಸ್ನೇಹಿತರೆ, ನೀವು ಇಷ್ಟು ಕಾರಣಕ್ಕೆ ಇದನ್ನು ಮಾಡ್ಬೋದು. ಒಬ್ಬರು ಸಿಸ್ಟರ್ ಹೇಳಿದರು, ಅವರು ಮಂಗಳಮುಖಿ ಅವರ ಮಾತು ಕೇಳಿಕೊಂಡು ಅವ್ರು ಪ್ರೀತಿಸೋ ಹುಡುಗ ದೂರ ಹೋಗಿದ್ದಾನಂತೆ. ಸ್ನೇಹಿತರೆ, ಈ ರೀತಿಯ ಸಮಸ್ಯೆಗೂ ನೀವು ಇದನ್ನು ಮಾಡ್ಬೋದು, ಸರಿನಾ? ನೀವು ಇದನ್ನು ಕೊನೆಯವರೆಗೂ ನೋಡಿ, ಯಾವ ಟೈಮಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಯಾವ ವಾರ ಮಾಡಬೇಕು ಎಲ್ಲವನ್ನ ಹೇಳ್ಕೊಡ್ತೀನಿ, ಕೊನೆಯವರೆಗೂ ನೋಡಿ. ಸ್ನೇಹಿತರೆ, ಏನು ಮಾಡಬೇಕು ಅಂತಂದರೆ, ನೀವು ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ಫಸ್ಟ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಇದಕ್ಕೆ ಒಂದು ನಿಂಬೆ ಹಣ್ಣು, 3 ಲವಂಗ, ಒಂದು ಫೋಟೋ ಅಥವಾ ಒಂದು ಬಿಳಿ ಪೇಪರ್ ಮೇಲೆ ಆ ಹುಡುಗನ ಹೆಸರನ್ನು ಬರಿಬೇಕು ಕೆಂಪು ಪೆನ್ನಲ್ಲಿ, ಸರಿನಾ? ಫೋಟೋ ಇದ್ದರೆ ಒಳ್ಳೆಯದು, ಫೋಟೋ ಇಲ್ಲ ಅಂದರೆ ಹೆಸರನ್ನ ಬರೀರಿ, ಸರಿನಾ? ಅವರ ತಾಯಿ ಹೆಸರು ಅಥವಾ ತಂದೆ ಹೆಸರನ್ನ ಸೇರಿಸಿ ಅವರ ಹೆಸರನ್ನ ಬರೀರಿ, ಸರಿನಾ? ಆಮೇಲೆ ನೀವೇನು ಮಾಡಬೇಕು, ಒಂದು ಕೆಂಪು ದಾರವನ್ನು ತಗೊಳ್ಳಿ. ಇಷ್ಟನ್ನು ನೀವು ರೆಡಿ ಮಾಡ್ಕೊತೀರಾ. ನೀವು ಒಂದು ಅಗರಬತ್ತಿಯನ್ನು ಜೊತೆಗೆ ತಗೊಳ್ಳಿ, ಒಂದೆರಡು ಅಗರಬತ್ತಿಯನ್ನು ತಗೊಳ್ಳಿ. ನೀವೇನು ಮಾಡ್ತೀರಾ ಅಂದರೆ, ನೀವು ಯಾವ ವಾರದಲ್ಲಿ ಇದನ್ನು ಶುರು ಮಾಡಬೇಕು ಅಂತಂದರೆ, ನೀವು ಶುಕ್ರವಾರ, ಶನಿವಾರ, ಹುಣ್ಣಿಮೆಯ ದಿನ ಇದನ್ನು ನೀವು ಮಾಡಬೇಕು. ರಾತ್ರಿ 9 ಗಂಟೆ ಮೇಲೆ, ರಾತ್ರಿ 9 ಗಂಟೆಗೆ ನೀವು ಇದನ್ನು ಶುರು ಮಾಡಬೇಕು. ಸ್ನಾನ ಮಾಡಿ ಶುದ್ಧರಾಗಿ ಬನ್ನಿ. ಶುದ್ಧರಾಗಿ ಒಂದು ರೂಮಲ್ಲಿ, ಶುದ್ಧವಾಗಿರೋ ಕೋಣೆಯಲ್ಲಿ, ನಿಮ್ಮ ರೂಮಲ್ಲಾದರೂ ಮಾಡಿ, ದೇವ್ರ ಮನೇಲಿ ಆದರೂ ಮಾಡಿ, ನಿಮಗೆ ಬಿಟ್ಟಿದ್ದು. ಆದರೆ ಈ ವಿಷಯ, ಈ ಪೂಜೆ ಮಾಡೋ ವಿಷಯ ಮಾತ್ರ ಯಾರಿಗೂ ಗೊತ್ತಾಗಬಾರ್ದು, ಸರಿನಾ? ಯಾರಿಗೂ ಗೊತ್ತಾಗ್ದಂಗೆ ನೀವು ಇದನ್ನು ಮಾಡಬೇಕಾಗತ್ತೆ. ನೀವೇನು ಮಾಡಬೇಕು ಅಂತಂದರೆ, ಶುದ್ಧವಾಗಿ ಕೂತ್ಕೊಂಡು ನೀವು 3 ಲವಂಗವನ್ನು ಕೈಯಲ್ಲಿ ತಗೊಳ್ಳಿ. ಕೈಯಲ್ಲಿ ಹಿಡ್ಕೊಂಡು ನೀವು ನಿಮ್ಮ ಹುಡುಗನ ಮುಖವನ್ನು ಕಲ್ಪನೆ ಮಾಡ್ಕೊಳ್ಳಿ, ಸರಿನಾ? ಎದುರುಗಡೆ ಒಂದು ಅವನ ಫೋಟೋವನ್ನು ಇಡಿ, ಸರಿನಾ? ನಿಂಬೆ ಹಣ್ಣನ್ನು ಹತ್ತಿರ ಇಟ್ಕೊಳ್ಳಿ. 3 ಲವಂಗವನ್ನು ಕೈಯಲ್ಲಿ ಹಿಡಿದು ನೀವು ಹುಡುಗನ ಮುಖವನ್ನು ಕಲ್ಪನೆ ಮಾಡ್ಕೊಳ್ಳಿ. ನಾನು ಹೇಳ್ಕೊಡೋ ಈ ಮಂತ್ರವನ್ನು ನೀವು 21 ಸಲ ಹೇಳಬೇಕು. ಓಂ ಕ್ಲೀಂ ಕಾಮದೇವಾಯ ನಮಃ, ಓಂ ಕ್ಲೀಂ ಕಾಮದೇವಾಯ ನಮಃ. ಈ ಮಂತ್ರವನ್ನು 21 ಸಲ ಹೇಳಿ, ಭಕ್ತಿಯಿಂದ, ಶ್ರದ್ಧೆಯಿಂದ, ಪ್ರೀತಿಯಿಂದ ಹೇಳಿ, ಸರಿನಾ? ಹೇಳಿದ್ಮೇಲೆ ನೀವೇನು ಮಾಡ್ತೀರಾ ಅಂದರೆ, ನಿಂಬೆ ಹಣ್ಣನ್ನು ತಗೊಳ್ಳಿ, ಹಸ್ರಿಗಿರಬೇಕು. ಹಸ್ರಿಗಿರೋ ನಿಂಬೆ ಹಣ್ಣನ್ನು ತಗೊಂಡು ಅದಕ್ಕೆ ನೀವು ಈ ಲವಂಗವನ್ನು ಚುಚ್ಚಬೇಕಾಗತ್ತೆ. ಯಾವ ಸೈಡಲ್ಲಾದರೂ ಸರಿ ಈ 3 ಲವಂಗವನ್ನು ಆ ನಿಂಬೆ ಹಣ್ಣಿಗೆ ಚುಚ್ಚಿ, ಆಮೇಲೆ ಅದನ್ನು ದಾರ ಸುತ್ತಬಿಟ್ಟು, ಕೆಂಪು ದಾರ ಸುತ್ತಬಿಟ್ಟು ಫೋಟೋ ಮೇಲೆ ಮಡಗ್ಬಿಡಿ. ಫೋಟೋ ಮೇಲೆ ಮಡಗ್ಬಿಟ್ಟು ನೀವು ಕೇಳ್ಕೊಳ್ಳಿ, ನೀನು ನನ್ನ ಪ್ರೀತಿ, ನೀನು ನನ್ನ ಜೀವನ, ಈ ಲವಂಗ ಮತ್ತು ನಿಂಬೆ ಹಣ್ಣಿನ ಶಕ್ತಿ ನಿನ್ನನ್ನು ನನ್ನ ಹತ್ರ ಸೆಳೆಯಲಿ ಅಂತ ನೀವು ಭಕ್ತಿ ಶ್ರದ್ಧೆಯಿಂದ ಹೇಳ್ಕೋಬೇಕು. ಹೇಳಿದ ಮೇಲೆ ಈ ರಿಚುವಲ್ ಮುಗಿಯುತ್ತೆ. ನೀವೇನು ಮಾಡಬೇಕು, ಅಗರಬತ್ತಿಯನ್ನು ಹಚ್ಬಿಟ್ಟು ನೀವು ಇಷ್ಟನ್ನು ಮಾಡಿ, ಸರಿನಾ? ನೀವೇನು ಮಾಡ್ತೀರಾ ನೆಕ್ಸ್ಟು, ಇದನ್ನು ಪೂಜೆ ಎಲ್ಲ ಮುಗಿದ ಮೇಲೆ ನೀವು ಅದೆಲ್ಲವನ್ನು ಒಂದು ಬಟ್ಟೆನಲ್ಲಿ ಕಟ್ಟಿಬಿಟ್ಟು ಸೇಫಾಗಿ ಒಂದು ಜಾಗದಲ್ಲಿ ಇಡಿ, ಸರಿನಾ? ನಿಂಬೆ ಹಣ್ಣು ದಾರ ಸಮೇತ ಪೇಪರು ಇಲ್ಲ ಫೋಟೋ, ಸರಿನಾ? ಎಲ್ಲವನ್ನ ಸೇಫಾಗಿ ಎತ್ತಿಡಿ. ಆಮೇಲೆ ಏನು ಮಾಡಬೇಕು ಅಂತಂದರೆ, ಈ ಒಂದೇ ನಿಂಬೆ ಹಣ್ಣನ್ನು ನೀವು 5 ದಿನನೂ ಬಳಸಿ, ಸರಿನಾ? ಅದೇ ನಿಂಬೆ ಹಣ್ಣಿಗೆ ಮತ್ತೆ 3 ಲವಂಗವನ್ನು ತಗೊಳ್ಳಿ. ಪ್ರತಿದಿನ ಹೊಸ ಲವಂಗ, 3 3 3 3 3 3 ಲವಂಗ, 3 ಲವಂಗವನ್ನು ಕೈಯಲ್ಲಿ ಹಿಡ್ಕೊಂಡು ಧ್ಯಾನ ಮಾಡಿ ಮತ್ತೆ ಅದಕ್ಕೆ ಚುಚ್ಚಬೇಕಾಗತ್ತೆ. ದಾರನ ಮತ್ತೆ ಕಟ್ಟೋ ಅವಶ್ಯಕತೆ ಇಲ್ಲ, ಒಂದೇ ಸಲ ಕಟ್ಟಿರ್ತೀರಲ್ವ, ಗಟ್ಟಿಯಾಗಿ ಕಟ್ಟಿ. ಆಮೇಲೆ ಪ್ರತಿ ಸಲ 3 ಲವಂಗವನ್ನು ಆ ನಿಂಬೆ ಹಣ್ಣಿಗೆ ಚುಚ್ಕೋತಾನೆ ಬರಬೇಕು ಪ್ರತಿದಿನ ತಂತ್ರ ಮಾಡಿದಾಗ, ಸರಿನಾ? ಮತ್ತೆ ಅದನ್ನು ಸೇಫಾಗಿ ಎತ್ತು ಮಡಗಿ, ಸರಿನಾ? 5 ದಿನ ಆದಮೇಲೆ ನೀವೇನು ಮಾಡಬೇಕು ಅಂತಂದರೆ, ನೀವು ಆ ನಿಂಬೆ ಹಣ್ಣಿನ ಸಮೇತ ಫೋಟೋ ಆದರೆ ಬೇಡ, ಪೇಪರ್ ಆದರೆ ಹೆಸರು ಬರೆದಿರೋ ಪೇಪರ್ ಆದರೆ ಎಲ್ಲನೂ ಸೇರಿಸಿ ಅದನ್ನು ಸುಡಬೇಕು. ಇಲ್ಲ ಅಂತಂದರೆ ಯಾವುದಾದ್ರೂ ತುಳಸಿ ಗಿಡ, ಬಾಳೆ ಗಿಡ, ನಿಮ್ಮ ಮನೆ ಹತ್ತಿರ ಯಾವುದಾದ್ರೂ ಒಂದು ಗಿಡ ಇದ್ದರೆ ಅದಕ್ಕೆ ಅದನ್ನು ಗುಂಡಿ ತೋಡಿ ಹೂತಾಕಬೇಕು. ಇಲ್ಲಾಂದರೆ ನದಿನಲ್ಲಿ ಅದನ್ನು ಬಿಟ್ಬಿಡಿ. ಸರಿ, ನೀವು ಅದನ್ನು ವಿಸರ್ಜನೆ ಮಾಡಬೇಕಾದ್ರೂ 11 ಸಲ ಈ ಮಂತ್ರವನ್ನು ಹೇಳಬೇಕಾಗತ್ತೆ. ನೀವು ಭಕ್ತಿಯಿಂದ ಕೇಳ್ಕೊಬೇಕಾಗತ್ತೆ, ನೀನು ವಾಪಸ್ ನನ್ನ ಹತ್ರ ಬರಬೇಕು, ಮೂರನೇ ವ್ಯಕ್ತಿಯ ಪ್ರಭಾವ ಕಡಿಮೆ ಆಗಬೇಕು ಅಂತೇಳಿ. ಅವರು ಖಂಡಿತವಾಗ್ಲೂ ಸ್ನೇಹಿತರೆ, ಈ ತಂತ್ರ ಮುಗಿದ ಮೇಲೆ ನಿಮಗೆ ಅನುಭವ ಗೊತ್ತಾಗುತ್ತೆ. ತಂತ್ರ ಸ್ಟಾರ್ಟ್ ಆದಾಗ್ಲೇ ಗೊತ್ತಾಗ್ತಾ ಇರುತ್ತೆ, ಸರಿನಾ? ನೀವು ಶ್ರದ್ಧೆ ಭಕ್ತಿಯಿಂದ ಅಷ್ಟೇ ಇದನ್ನು ನೀವು ಮಾಡಬೇಕಾಗತ್ತೆ. ಸ್ನೇಹಿತರೆ, ಇಷ್ಟನ್ನು ನೀವು ಫಾಲೋ ಮಾಡ್ಕೊಂಡು ಬನ್ನಿ. 5 ದಿನ ಕಂಪ್ಲೀಟಾಗಿ ಮಾಡಿ, 6ನೇ ದಿನ ಇದನ್ನು ವಿಸರ್ಜನೆ ಮಾಡಿ. ಈ ರೀತಿನಲ್ಲಿ ಯಾವ ಟೈಮಲ್ಲಿ, ಸಂಜೆ ಟೈಮು ಇಲ್ಲ ಬೆಳಗ್ಗೆ ಟೈಮು ಅದನ್ನು ವಿಸರ್ಜನೆ ಮಾಡಿ, ಸರಿನಾ? ನೀವು ಒಂದು ಮುಳ್ಳಿನ ಗಿಡನೋ ಇಲ್ಲ ಬಾಳೆ ಗಿಡ ಇಲ್ಲ ತುಳಸಿ ಗಿಡ ಎಲ್ಲಾರು ಒಂದು ಕಡೆ ಅದನ್ನು ಹೂತಾಕ್ಬಿಡಿ, ಇಲ್ಲ ಅಂತಂದರೆ ಅದನ್ನು ಸುಟ್ಬಿಡಿ, ಸರಿನಾ? ಇಲ್ಲ ಅಂದರೆ ನದಿ ನೀರಿತ್ತು ಅಂದರೆ ಇನ್ನೂ ಒಳ್ಳೆಯದು, ನೀರಲ್ಲಿ ನೆಮ್ಮದಿಯಾಗಿ ಬಿಟ್ಬಿಟ್ಟು ಬರ್ಬೋದು. ನೀವಿಷ್ಟು ಕೆಲಸವನ್ನು ಮಾಡಬೇಕು, ಸರಿನಾ? ಇದನ್ನು ನೀವು ಪ್ರೀತಿಯಿಂದ ಭಕ್ತಿಯಿಂದ ನೀವು ಮಾಡಿದ್ರೆ ಖಂಡಿತವಾಗ್ಲೂ ಇದರ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಇದರಲ್ಲಿ ಮೊದಲನೇ ದಿನನೇ ಆ ಹುಡುಗನಿಗೆ ಆ ಹುಡುಗಿಗೆ ನಿಮ್ಮ ನೆನಪಾಗ್ತಾ ಇರುತ್ತೆ, ಸರಿನಾ?
ನಿಮ್ಮ ನೆನಪು ಆಗ್ತಾ ಇರುತ್ತೆ. ಎರಡನೇ ದಿನ ಅವ್ರಿಗೆ ಗೊತ್ತಿಲ್ದಂಗೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಏನೋ ಕಳ್ಕೊಂಡಿದ್ದೀನಿ, ಏನೋ ಮಿಸ್ ಮಾಡ್ಕೊಂಡಿದ್ದೀನಿ ಅನ್ನೋ ಥರ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಬಗ್ಗೆ ಪ್ರೀತಿ ಅನ್ನೋದು ಕಾಣಿಸ್ತಾ ಇರುತ್ತೆ. ನಿಮ್ಮನ್ನು ನೆನೆಸ್ಕೊಂಡೆ ಅವರು ಕೊರಗಕ್ಕೆ ಶುರು ಮಾಡ್ತಾರೆ. ಮೂರನೇ ದಿನದಲ್ಲಿ ಮೂರನೇ ವ್ಯಕ್ತಿಯ ಪ್ರಭಾವ ಕಡಿಮೆ ಆಗುತ್ತೆ, ಸಂಪೂರ್ಣವಾಗಿ ಕಡಿಮೆ ಆಗ್ತಾ ಬರುತ್ತೆ. ನಾಲ್ಕನೇ ದಿನದಲ್ಲಿ ಅವರೇ ನಿಮಗೆ ಫೋನ್ ಮಾಡ್ಬೋದು, ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ಕಾಲ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು, ಅಥವಾ ನಿಮ್ಮ ಕನಸಲ್ಲಾದರೂ ಅವ್ರು ಬಂದೇ ಬರ್ತಾರೆ, ಸರಿನಾ? ಅವರಿಗೆ ನಿಮ್ಮ ಮೇಲೆ ತುಂಬಾ ಫೀಲಿಂಗ್ಸು ಜಾಸ್ತಿ ಆಗುತ್ತೆ. ನಾಲ್ಕನೇ ದಿನದಲ್ಲೇ. ಐದನೇ ದಿನದಲ್ಲೇ ರಿಸಲ್ಟ್ ನಿಮಗೆ ಸಂಪೂರ್ಣವಾಗಿ ಬರುತ್ತೆ, ಸರಿನಾ ಸ್ನೇಹಿತರೆ? ನಂಬಿಕೆಯಿಂದ ಭಕ್ತಿಯಿಂದ ನೀವು ಇದನ್ನು ಮಾಡಬೇಕಾಗತ್ತೆ, ಸರಿನಾ? ಕೋಪ ಇಟ್ಕೊಂಡು ದ್ವೇಷ ಇಟ್ಕೊಂಡು ನೀವು ಇದನ್ನು ಮಾಡಿದ್ರೆ ಪ್ರಯೋಜನ ಇಲ್ಲ, ಸರಿನಾ? ಭಕ್ತಿಯಿಂದ ಮಾಡಿ, ಭಕ್ತಿಯಿಂದ ಮಾಡಿ, ನಂಬಿಕೆ ಇಟ್ಕೊಳ್ಳಿ ಅಷ್ಟೇ. ನಂಬಿಕೆ ಇಟ್ಕೊಂಡು ನೀವು ಇದನ್ನು ಮಾಡಿ. ಮೂರನೇ ವ್ಯಕ್ತಿಯ ಪ್ರಭಾವ ನಿವಾರಣೆ ಆಗುತ್ತೆ. ನಿಮ್ಮ ಪ್ರೀತಿಸೋರು ನಿಮ್ಮ ಹತ್ರ ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ, ಅವ್ರ ಕೋಪ ದೂರ ಆಗುತ್ತೆ, ಪ್ರೀತಿ ಜಾಸ್ತಿ ಆಗುತ್ತೆ, ಸರಿನಾ? ಈಗೋ ಕೋಪ ಎಲ್ಲ ನಿವಾರಣೆ ಆಗುತ್ತೆ, ಬೇರೆಯವ್ರ ಮಾತಿನ ಶಕ್ತಿ ಕಡಿಮೆ ಆಗುತ್ತೆ. ಅವ್ರಿಗೆ ಗೊತ್ತಿಲ್ದಂಗೆ ಅವರು ನಿಮಗೆ ಫೋನ್ ಮಾಡಬೇಕು, ಮಾತಾಡಬೇಕು ಅಂತ ತುಂಬ ತಲೆ ಕೆಡಿಸ್ಕೊಂಡಿರ್ತಾರೆ ಸ್ನೇಹಿತರೆ. ಖಂಡಿತವಾಗ್ಲೂ ಅವ್ರ ಕಡೆಯಿಂದ ನಿಮಗೆ ರೆಸ್ಪಾನ್ಸ್ ಬಂದೇ ಬರುತ್ತೆ. ಐದನೇ ದಿನದಲ್ಲಿ ನಿಮಗೆ ಗೊತ್ತಾಗುತ್ತೆ ನಿಮ್ಮಿಬ್ಬರ ಸೋಲ್ ಕನೆಕ್ಷನ್ ಆಗುತ್ತೆ, ಸರಿನಾ? ನಿಮ್ಮಿಬ್ಬರ ಪ್ರೀತಿ ಬಾಂಧವ್ಯ ಮತ್ತೆ ಬೆಸೆಯುತ್ತೆ ಸ್ನೇಹಿತರೆ. ಇದನ್ನು ನಂಬಿಕೆ ಇಟ್ಟು ಮಾಡಿ, ಸರಿನಾ? ನಿಮ್ಮ ರಿಸಲ್ಟ್ ಏನಿದೆಯೋ ಅದನ್ನು ನನಗೆ ಕಾಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ ಸ್ನೇಹಿತರೆ. ಏನಾದ್ರು ಡೌಟ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ, ಸರಿನಾ? ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಗಳಿಗೆ ಶೇರ್ ಮಾಡಿ, ಸರಿನಾ? ಇದೇ ಥರದ spirituality manifestation ಟೆಕ್ನಿಕ್ಗಳಿಗೋಸ್ಕರ ಏನು ಮಾಡಬೇಕು, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸರಿನಾ? ಮತ್ತು ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.